ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ದೀಪಾವಳಿ ಹಬ್ಬದ ಪ್ರಯುಕ್ತ ಮೈಸೂರಿನ ನಂಜರಾಜ ಬಹಾದ್ದುರ್ ಛತ್ರದಲ್ಲಿ ಸಿಲ್ಕ್ ಇಂಡಿಯ 2025 ದಿನಾಂಕ 4/10/2025ರಿಂದ 15/10/2025ರವರೆಗೆ 12 ದಿನಗಳ ಕಾಲ ಭಾರತದ ಎಲ್ಲ ರಾಜ್ಯಗಳಿಂದ ಪರಿಶುದ್ಧ ರೇಷ್ಮೆ ಸೀರೆಗಳ ಬೃಹತ್ ಪ್ರದರ್ಶನವನ್ನು ನಡೆಸಲಾಗುತ್ತಿದ್ದು, ಮೇಳಕ್ಕೆ ಪ್ರವೇಶವನ್ನು ಉಚಿತವಾಗಿ ಕಲ್ಪಿಸಲಾಗಿದೆ. ಸ್ಥಳ ನಂಜರಾಜ ಬಹಾದ್ದುರ್ ಛತ್ರ, ವಿನೋಬ ರಸ್ತೆ, ಮೈಸೂರು. ಬೆಳಗ್ಗೆ 10:30ರಿಂದ ರಾತ್ರಿ 8:30ರವರೆಗೆ ನಡೆಯಲಿದೆ.
Very nice. Madam ಮೊಬೈಲಾ? Madam mobile ಅದು ಕಳಿಸ್ತೀನಿ ನಾನು ಹೇಳ್ತೀನಿ ಮೇಡಮ್. ಬ್ಯೂಟಿಫುಲ್.
ಕಾಣುದಿಲ್ಲ. ಏ, ನಿಂದ್ರಲ್ಲಿ ಆಗಲ್ಲ ಬ್ಯಾಕ್ ಲೈಟ್.
ಸರಿ ಇಲ್ಲ, ಕ್ಲಾರಿಟಿ ಇಲ್ಲ. ಇನ್ನೂ ಚೆನ್ನಾಗಿದೆ. ಇನ್ನೂ ಚೆನ್ನಾಗಿದೆ.
ಹ್ಞೂ.
ಎಸ್, ಲೋ ಎತ್ಕಣ. ಇವ್ರ ಹತ್ರ ಸಾಲ ಇಸ್ಕೊಳ್ಳಿ ಸರ್ ಫೋಟೋಸು.
ಹಾಂ ಹಾಂ.
ದೀಪಾವಳಿ ಹಬ್ಬಕ್ಕೆ ಇನ್ನೊಂದು ಹೊಸ ಹಬ್ಬ ಶುರುವಾಗ್ತಿದೆ, ಸಿಲ್ಕ್ ಹಬ್ಬ. ನಿಜಕ್ಕೂ ತುಂಬ ಖುಷಿ ಆಯಿತು ಎಲ್ಲ ಕಲೆಕ್ಷನ್ಸು ನೋಡಿ. ಸ್ಟಾಲ್ಸ್ಗಳಲ್ಲಿ ಸುಮಾರು 19 ಸ್ಟೇಟಿಂದ ಬೇರೆ ಬೇರೆ ಥರದ ಸಿಲ್ಕ್ಗಳು, ಅವರವರ ಒಂದು ಸ್ಟೇಟಿನ ಉತ್ಪನ್ನಗಳನ್ನ ತೊಗೊಂಬಂದಿದ್ದಾರೆ. ನಿಜಕ್ಕೂ ಒಂದು ಶಾಪ್ಗಿಂತ ಇನ್ನೊಂದು ಶಾಪಲ್ಲಿ ಡಿಫ್ರೆಂಟ್ ಆಗಿದೆ, ಯೂನಿಕ್ ಆಗಿದೆ ಸ್ಟೈಲ್ಸು. ನೋಡಿದಾಗ ಯಾವ್ದು ತೊಗೋಬೇಕು, ಯಾವ್ದು ಬಿಡಬೇಕು ಅನ್ನೋ ಕನ್ಫ್ಯೂಷನ್ಸ್ ಆಗೇ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳುಗಳಿಗೆ ಯಾವತ್ತೂ ಕಲೆಕ್ಷನ್ ಸಾಕು ಅನ್ನೋ ದಿನನೇ ಇಲ್ಲ ಅನ್ಕೋತೀನಿ. ಎಷ್ಟಿದ್ರೂ ವಾರ್ಡ್ರೂಬಲ್ಲಿ ಇದೊಂದು ಕಲೆಕ್ಷನ್ ಇಲ್ವಲ್ಲ ಅಂತ. ಆ್ಯಂಡ್ ಇದೆಲ್ಲ ಕ್ರೆಡಿಟ್ಸು ಇಲ್ಲಿ ಬಂದಿರೋಂಥ, ಅಂದರೆ ಮ್ಯಾನುಫ್ಯಾಕ್ಚರ್ ಮಾಡುವಂಥ ಈ ಕರಕುಶಲ ಕರ್ಮಿಗಳು ಏನಿದ್ದಾರೆ ಅವರಿಗೆ ಕ್ರೆಡಿಟ್ ಹೋಗಬೇಕು. Because ಎಷ್ಟು ಡಿಸೈನ್ಸ್ ಬಂದ್ರೂ ಇನ್ನೊಂದೇನೋ ಹೊಸದೊಂದು ಡಿಸೈನ್ಸ್ಗಳನ್ನ ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಸೊ ಇದು ಈ ಥರ ಸ್ಯಾರೀಸ್ಗಳು, ಸಿಲ್ಕ್ ಮೇಳಗಳು ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ನಡಿಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಈ ಒಂದು ಮೇಳ ಬಂದು 15ನೇ ತಾರೀಕುವರೆಗೆ ಇರುತ್ತೆ. ದಯವಿಟ್ಟು ಮೈಸೂರು ಮತ್ತು ಹೊರ ಡಿಸ್ಟಿಕ್ಕಲ್ಲಿ ಯಾರ್ಯಾರು ಇದ್ದೀರಾ, ದಯವಿಟ್ಟು ಬನ್ನಿ. ಎಲ್ಲ ಒಂದೇ ರೂಫ್ ಕೆಳಗಡೆ ಇಷ್ಟೊಂದು ಕಲೆಕ್ಷನ್ಸ್ ಸಿಕ್ಕಿರೋದು ನಿಜಕ್ಕೂ ಒಂದು ಸಂತೋಷದ ವಿಷಯ. ಸೊ ಹಾಗಾಗಿ ಎಲ್ಲರೂ ಬನ್ನಿ, ಈ ಒಂದು ಬೆನಿಫಿಟ್ನ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಎಲ್ಲ ದೀಪಾವಳಿ ಹಬ್ಬದ ಶುಭಾಶಯಗಳು. ಬನ್ನಿ. ಬೆಳಿಗ್ಗೆ 10:30ರಿಂದ ರಾತ್ರಿ 8 ಗಂಟೆವರೆಗೆ ಈ ಮೇಳ ನಡೀತಾ ಇರುತ್ತೆ 15ನೇ ತಾರೀಕುವರೆಗೆ. ದಯವಿಟ್ಟು ಎಲ್ಲ ವಿಸಿಟ್ ಮಾಡಿ. ಇಲ್ಲ ಸರ್, ಅಂದರೆ ಎಲ್ಲ ಬೇರೆ ಬೇರೆ ಸ್ಟೇಟ್ಗಳದ್ದು ಸ್ಯಾರೀಸ್ ಇರೋದ್ರಿಂದಾಗಿ, ಅಂದರೆ ನಮಗೆ ಮೈಸೂರು ಸಿಲ್ಕ್ ಅಷ್ಟೇ ನಮಗೆ ಪರಿಚಯ ಇತ್ತು. ಬೇರೆ ಸ್ಟೇಟ್ ಸ್ಯಾರೀಸ್ಗಳು ಅವರ ಒಂದು, ಈಗ ಅಸ್ಸಾಂ ಸಿಲ್ಕ್ಸ್ ಇರ್ಬೋದು, ಮತ್ತು ಬಾಗಲ್ಪುರಿ ಇರ್ಬೋದು, ಕತಾನ್ ಸಿಲ್ಕ್ಸ್ ಇರ್ಬೋದು, ಆ ಒಂದು ಸಿಲ್ಕ್ಗಳ ಪರಿಚಯನೂ ಆಗುತ್ತೆ ಅನ್ನೋದು ನನ್ನ ಒಂದು. ಹೌದು, ಅಂದರೆ ಕ್ರಾಫ್ಟ್ ಮಾಡಿರೋ ವರ್ಕ್ ಇದೆಯಲ್ಲ, ಆ್ಯಂಡ್ ಮೈಸೂರು ಸಿಲ್ಕ್ ಸ್ಯಾರಿಗಿಂತ ಡಿಫ್ರೆಂಟ್ ಆಗಿ ಇದೆ ಅವರು ಮಾಡಿರೋವಂಥ ಕೆಲಸ.
ಮೇಡಮ್, ಈಗ
ಸುಮಾರು 15 ವರ್ಷದಿಂದ ನಡ್ಸ್ಕೊಂಡು ಬಂದಿದ್ದಾರೆ. ಸೊ ಎವ್ರಿ ಒಂದು ಹಬ್ಬಗಳು, ಈ ಥರ ಫೆಸ್ಟಿವಲ್ಸ್ ಯಾವ್ದಾದ್ರು ಇದ್ದಾಗ ಈ ಥರ ಮೇಳಗಳನ್ನ ಮಾಡ್ತಾರೆ.
ಕ್ವಾಲಿಟಿ
ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ ಸರ್. ಅದು ಬಟ್ಟೆ ಮುಟ್ಟಿದ್ರೆ ಫೀಲ್ ಮಾಡ್ಬೋದು, ಅಂದರೆ ಕ್ವಾಲಿಟಿ ಯಾವ ಥರ ಇದೆ, ಏನಿದೆ ಅಂತ ಅಂದ್ಬಿಟ್ಟು. ಮತ್ತು ಕ್ವಾಲಿಟಿ ಅಶ್ಯೂರೆನ್ಸ್ ಬಗ್ಗೆನೂ ಏನು ಡೌಟ್ ಇಲ್ಲ, because silk ಮಾರ್ಕ್ಗಳು ಆ ಥರ ಗೌರ್ಮೆಂಟ್ ಸರ್ಟಿಫೈಡ್ ಏನಿದೆ ಆ ಒಂದು ವೆಬ್ಸೈಟಲ್ಲಿ ಅದನ್ನು ಚೆಕ್ ಮಾಡ್ಬೋದು. ಮತ್ತು ಯೂನಿಕ್ QR ಕೋಡ್ನು ಕೂಡ ಕೊಡ್ತಾರೆ. ಸೊ ಆ ಮೂಲಕ ನಾವು ತೊಗೊಂಡಿರೋದು ಜೆನ್ಯೂನ್ ಪ್ರಾಡಕ್ಟ್ಸಾ ಇಲ್ವಾ ಅನ್ನೋದನ್ನು ನಾವು ಚೆಕ್ ಮಾಡಿಕೊಂಡು ಆರಾಮಾಗಿ ತೊಗೊಬೋದು.
ಸೊ ಜಿನಿಯನ್.
ಹೌದು ಸರ್, ಅದೇ ಗೌರ್ಮೆಂಟ್ ವೆಬ್ಸೈಟಿಂದಲೇ ಇದು ನಮಗೆ ಕನ್ಫರ್ಮೇಷನ್, ಅಥೆಂಟಿಸಿಟಿ ಸಿಗೋದ್ರಿಂದಾಗಿ ನಾವು ಆರಾಮಾಗಿ ಅದನ್ನು ಚೆಕ್ ಮಾಡಿಬಿಟ್ಟೇ ತೊಗೊಬೋದು.
ಹೌದು.
ಸರ್, ಅದೇ ಇಲ್ಲಿ ಕೇವಲ ಸಿಲ್ಕ್ ಅಂತಂದರೆ ತುಂಬ ಹೈ ಇದು ಅಷ್ಟೇ ಕಾನ್ಸಂಟ್ರೇಟ್ ಮಾಡ್ದೇನೆ ಆ್ಯಂಡ್ ಡೈಲಿ ವೇರ್ ಸ್ಯಾರೀಸು ಮತ್ತು ನಮಗೆಲ್ಲ ರೀತಿನೂ ಅವೈಲೇಬಲ್ ಇದೆ. ಈಗ ಡೈಲಿ ವೇರ್ ಸ್ಯಾರೀಸ್ 1000 ರುಪೀಸಿಂದ ಶುರುವಾಗುತ್ತೆ ಅಂತ ಹೇಳಿದರು. ಸೊ ಕಾಟನ್ ಸಿಲ್ಕ್ ಇರ್ಬೋದು, ಕಾಟನ್ ಸ್ಯಾರೀಸ್ ಇರ್ಬೋದು, ಕ್ರೇಪ್ ಇರ್ಬೋದು, ಮತ್ತು ಜಾರ್ಜೆಟ್ ಇರ್ಬೋದು, ಅದೆಲ್ಲ ರೀಸನೇಬಲ್ ಪ್ರೈಸ್ಗೂ ಸಿಗುತ್ತೆ. ಸೊ ಸಿಲ್ಕ್ ಅಲ್ದಲೇ ಬೇರೆ ಈ ಥರ ಡೈಲಿ ವೇರ್ ಪರ್ಪಸ್ಗೆ ಮತ್ತು ಆಫೀಸ್ ಪರ್ಪಸ್ಗೆ ಏನಾದರೂ ತೊಗೊಬೇಕು ಅಂತ ಇದ್ದರೆ ಅದಕ್ಕೂ ಬಂದು ಕಲೆಕ್ಷನ್ಸ್ ಇದೆ, ನೋಡಿಬಿಟ್ಟು ತೊಗೊಬೋದು. ನಮಗೆ ಎಲ್ಲ ಶಾಪಲ್ಲಿ ಎಲ್ಲ ಡಿಸೈನ್ಸ್ ಇಷ್ಟ ಆಯಿತು ಸರ್. ಬಟ್ ಎಸ್ಪೆಷಲಿ ಕಾಶ್ಮೀರಿ ಪ್ಯಾಟ್ರನ್ ನನಗೆ ತುಂಬ ಇಷ್ಟ ಆಯಿತು. ಡಿಸೈನ್ಸ್ ಇದೆಯಲ್ಲ, ಅಲ್ಲಿ ಮಾಡಿರೋದು ಯುನಿಕ್ ಡಿಸೈನ್ಸ್ ಮಾಡಿದ್ದಾರೆ. ಸ್ವಲ್ಪ ಆ ಥರ ಕಲೆಕ್ಷನ್ಸ್ ಇಷ್ಟ ಆಯಿತು. ಗ್ರಾಹಕರೆಲ್ಲರೂ ಈ ಅದೇ ಒಂದೇ ರೂಫ್ ಕೆಳಗಡೆ ಈಗ 19 ರಾಜ್ಯಗಳದ್ದು ಅವರವರ ಉತ್ಪನ್ನಗಳು ಬಂದಿದೆ ಅಂತ ಅಂದಾಗ, ಒಂದೇ ರೂಫ್ ಕೆಳಗೆ ಸಿಗ್ತಾ ಇದೆ ಅನ್ನೋವಾಗ ಎಲ್ಲರೂ ಬಂದು ಆ ಒಂದು ಬೆನಿಫಿಟ್ನ ಯೂಸ್ ಮಾಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. Thank you sir.